Audio Jungle.
ನಾನು ಸಣ್ಣತನದ ರಾಜಕಾರಣ ಮಾಡುವುದಿಲ್ಲ. ಮೊದಲು ಶಾಸಕರಾದ ತಾವು ಜನರಿಗೆ ಸುಳ್ಳು ಸಂದೇಶ ಕೊಡುವ ಹಳೆ ಚಾಳಿಯನ್ನು ಬಿಡಬೇಕೆಂದು ಕುಷ್ಟಗಿ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಕಾಡಾ ನಿಗಮದ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್ ಅವರು ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಗೆ ಬುಧವಾರದಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ತಿರುಗೇಟು ನೀಡಿ ಹೇಳಿದರು. ಇದೇ ವೇಳೆ ಕುಷ್ಟಗಿ ಟೌನ್ ಕಮಿಟಿ ಅಧ್ಯಕ್ಷರಾದ ಅಹಮದ್ ಹುಸೇನ್ ಆದೋನಿ, ಪುರಸಭೆ ಸದಸ್ಯರಾದ ಮೊಯಿನುದ್ದೀನ್ ಮುಲ್ಲಾ, ಮೆಹಬೂಬ್ ಸಾಬ್ ಕಮ್ಮಾರ್, ವಸಂತ ಮೇಲಿನಮನಿ, ಮುಸ್ಲಿಂ ಸಮಾಜದ ಹಿರಿಯರಾದ ಡಾಕ್ಟರ್ ಬಾಬು ಸೇರಿದಂತೆ ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ಯುವಕರು ಇದ್ದರು. ಇದು G M News Kushtagi.
ತಿದ್ದುಪಡಿ ಮಾಡೋದು, ಗೊಂದಲ ಸೃಷ್ಟಿ ಮಾಡೋದು ಕೆಲಸ ಮಾಡಬಾರ್ದು ಮಂತ್ರಿಗಳಂತ. ನೀ ವಿರೋಧ ಪಕ್ಷದ ಶಾಸಕಲ್ಲ, ನೀ ಬೇಕಾದಂಗೆ ಕೇಳ್ಬೋದು. ಅದನ್ನ ಬಿಟ್ಟು ಕುಷ್ಟಗಿ ಬಂದು ನಮಗ್ ಬುದ್ಧಿ ಹೇಳಂತ ಪ್ರೆಸ್ ಮೀಟ್ ಮಾಡೋದೇನೈತೆ? ಮೊದಲು ನೀ ತಿದ್ಕ. ಕೊಟ್ಟಿದ್ದಾರೆ. ನಿಮ್ಮ ಮಾಧ್ಯಮದವ್ರ ಮುಖಾಂತರ ಬಂದಿದ್ದಕ್ಕೆ ಇವತ್ತು ನಾನು ಹೇಳ್ತೀನಿ, ಈ ರೀತಿಯಾಗಿ ಸರ್ಕಾರದ ಆದೇಶಗಳದಾವ. ಇವತ್ತು ಅವರು ಕೊಟ್ರ, ಅವ್ರು ಕೊಟ್ಟಿದ್ದನ್ನೇ ನೀವು ಬರ್ದಿರಿ. ಏನ್ ಬರ್ದಿರಿ? ಹನ್ನೆರಡು ಇಪ್ಪತ್ನಾಲ್ಕು ಫೆಬ್ರವರಿ ಪತ್ರ ಕೊಟ್ರು. ಆಮೇಲೆ ನೋಡ್ರಿ, ಬಹಳ ಅಲ್ಪಸಂಖ್ಯಾತರ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟರೇನದರಲ್ಲ ದೊಡ್ಡನಗೌಡರು, K K R D B grant ಒಂದು ನೂರು ಕೋಟಿ ಬರ್ತಾ. ಇವರು ಗೆದ್ದ ಮೇಲೆ K K R D B grant ಪಟ್ಟಿ ಕೊಟ್ಟರು. ಕುಷ್ಟಗಿ ಕೊಡೋದು ಬ್ಯಾಡ್, ನೀನು ಯಾವ ಊರಿಗಾರ ಒಂದು ಲಕ್ಷ ಸಹಿತ ಅಲ್ಪಸಂಖ್ಯಾತಕರಿಗೆ ನೀ ಗ್ರ್ಯಾಂಟ್ ಕೊಡ್ಲಿಲ್ಲ. ಹಿಂದೆ ಕೆ ಶರಣಪ್ಪನವರು ಎರಡು ಸಾವಿರದ ನೈನ್ಟೀನ್ ನೈನ್ಟಿ ಏಟ್ದೊಳಗ ಎಚ್ ಕೆ ಡಿ ಬಿ ಗ್ರ್ಯಾಂಟ್ದೊಳಗನ ಕುಷ್ಟಗಿ ಶಾದಿ ಮಹಲ್ ಕಟ್ಟಾರ. ನೀವು ಅಷ್ಟು ಪ್ರೀತಿ ವಿಶ್ವಾಸ ಇದ್ದವರು ಈ ತಾಲೂಕದಲ್ಲಿ ಹೊಸ ಶಾದಿ ಮಹಲ್ ಕಟ್ಬೋದು, ನಮ್ಮ ಜನ ತೊಂದರೆಯಲ್ಲಿ ಇರ್ತಕ್ಕಂಥ ಗ್ರಾಮಗಳನ್ನು ಆಯ್ಕೆ ಮಾಡ್ಕೋಬಹುದು. ಅದನ್ನು ಮಾಡಲಿಲ್ಲ. ಕುಷ್ಟಗಿ ಶಾದಿ ಮಾಲು ಇಡೀ ತೊಂದರೆಯಿಂದ ಇರ್ತಕ್ಕಂಥದ್ದನ್ನ ಅಲ್ಲಿ ಒಂದು ರೂಪಾಯಿ ಗ್ರ್ಯಾಂಟ್ ಕೊಡಲಿಲ್ಲ. K K R D B grant ಅಲ್ಪಸಂಖ್ಯಾತರಿಗೆ ಒಂದು ಲಕ್ಷ ಸಹಿತ ಕೊಟ್ಟಿಲ್ಲ. ಒಂದು ನೂರು ಕೋಟಿ ರೂಪಾಯಿ ಕುಷ್ಟಗಿಗೆ ನೂರ್ ನೂರು ಕೋಟಿ ಪ್ಲಾನ್ ಮಾಡಿ ಅಲ್ಪಸಂಖ್ಯಾತಕರಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲಲ್ಲ, ನಿಮ್ಮ ಕರುಣೆ ತಿಳಿಬೇಕಲ್ಲ.
ಆ ನೂರು ನೂರು ಕೋಟಿ ಮಾಡ್ತೀರಿ ಸ್ವಾಮಿ. ಮುಸಲ್ಮಾನರು ಈ ದೇಶದಲ್ಲಿ ಹುಟ್ಟ್ಯಾರ, ಹಕ್ಕದಾರ ಅದಾರ. ನೀ ಯಾರೋ ತಂದಂಥ ಗ್ರ್ಯಾಂಟು ಏನೋ ಅಧಿಕಾರಿಗಳ ತಪ್ಪಿನಿಂದ ಆಗ್ಬಿಟ್ರೆ ನಾ ತಂದೆ ನಾ ತಂದಿನ ಅಂತಂದು ಹೇಳ್ಕೊಂಡು ಮನ್ಯಾಗ ಕುಂತ್ಕೊಂಡು ನಾನು ತಿದ್ದಿ ತೊಗೊಂಬಂದಿನ. ಈಗ ಹೋಲಪ್ಪ ಗೌರ್ಮೆಂಟ್ ಚಾಲೆಂಜ್ ಮಾಡೋಣ ಎಮ್ ಎಲ್ ಎ, ನೀವು ಹೆಂಗೆ ತಿದ್ದುಪಡಿ ಮಾಡಿರಿ ಅಂತಂದು ಎಮ್ ಎಲ್ ಎ ಅದಾನಲ್ರಿ. ಹಾಗೆಲ್ಲ ಗೌರ್ಮೆಂಟ್ ಆದೇಶಗಳನ್ನು ನಾವು ಯಾರೂ ಕೂಡ ಹಗುರವಾಗಿ ಮಾತಾಡ್ತಕ್ಕಂಥ ಅಭ್ಯಾಸ ಇಟ್ಕೋಬಾರ್ದು. ಅದನ್ನು ಕಾರ್ಯಕರ್ತರು ಇನ್ನೊಬ್ರು ಮುನ್ನೊಬ್ರು ತಿಳುವಳಿಕೆ ಇಲ್ದವ್ರು ಮಾತಾಡಲಿ. ನಾವು ಎಮ್ ಎಲ್ ಎ ಆದವರು ನಾವು ತಿಳುವಳಿಕೆ ಇಟ್ಕೊಂಡು ಮಾತಾಡೋದು ಕಲ್ಕೋಬೇಕು. ಬೇರೆ ಹಂಗೆ ಬೇಜವಾಬ್ದಾರಿ ಮಾತು ಮಾತಾಡಬಾರ್ದು. ಇವತ್ತೊಂದು ಸರ್ಕಾರದ ಆದೇಶ ನಾ ತಿದ್ದಿಸ್ಬಿಟ್ಟೆ, ನಾ ಹೇಳಿದ್ತಿರ್ತದ ಸರ್ಕಾರ ಅಲ್ಲಿ ಏನು ಕಾರಣ? ಸರ್ಕಾರದ ಆದೇಶ ನೋಡ್ಬೇಕು. ನೀ ಎಮ್ ಎಲ್ ಎ ಇದಿ, ನೀವು ಹೋಗಿ ಕೇಳ್ಬೇಕು. ನೀವು ಒಮ್ಮೆ ಹಿಂಗೆ ಆರ್ಡ್ರ್ ಒಮ್ಮೆ ಹಿಂಗೆ ಆರ್ಡ್ರ್ ಮಾಡ್ತೀರಿ, ಅದೇನು ಹುಚ್ಚು ಚಕರನ ಅಂತಂದು ತಮ್ಗೆ ಶಕ್ತಿ ಕೊಟ್ಟಿವಲ್ರಿ, ಎಮ್ ಎಲ್ ಎ ಮಾಡ್ರಲ್ಲ ನಮ್ಮ ತಾಲೂಕದ ಜನ. ಅದನ್ನ ಇಲ್ಲಿ ಪ್ರಶ್ನೆಗ ಹೇಳೋದೇನೈತೆ? ಏ ಸರ್ಕಾರ ಐತೆ, ಹಸನ್ ಸಾಬ್ರು ಹೋಗಿ ತಿದ್ಸಿದ್ರು ಅಂದ್ರೆ ನಿನ್ಕಿಂತಲೂ ಹೆಚ್ಚು ನಮ್ದು ನಡೀತೈತನ? ಎಮ್ ಎಲ್ ಎ ನೀನ ನಾನು? ಆ ರೀತಿ ಹೇಳೋದ್ರಿಂದ ಏನಾಗುತ್ತನ್ನ ಅರಿವು ಸಹಿತ ಇಲ್ಲಲ್ಲ. ಸರ್ಕಾರದಾಗ ಹೆಂಗ್ ಬೇಕಂಗ್ ತಿತ್ತಾರ ಅಲ್ಲ. ನಾನು ಹೇಳೋದು ನಿಮ್ಗೆ ಈ ರೀತಿಯಾಗಿ ಹೇಳ್ತಾರೆ ಶಾಸಕರು. ಶಾಸಕರು ಅಲ್ಪಸಂಖ್ಯಾತಕರಿಗೆ ಹಾದಿ ತಪ್ಪಿಸೋ ಕೆಲಸ ನಾ ಮಾಡೋದಿಲ್ಲ, ಅದನ್ನ ಎಮ್ ಎಲ್ ಎ ಅವರು ಹಾದಿ ತಪ್ಪಿಸ್ತಾರ. ಆಮೇಲೆ ಅವರಿಗೆ ಅಲ್ಪಸಂಖ್ಯಾತಕರ ಬಗ್ಗೆ ಕರುಣೆ ಇದ್ದಿದ್ರೆ ನೂರ್ ನೂರು ಕೋಟಿ ಎರಡು ಸರಿ ಗ್ರ್ಯಾಂಟ್ ಮಾಡಿದ್ರು ಅವರು. ನಮ್ಮ ಯಾವ ಬಿಡ್ರಿ, ತನಗ ಕೆಲಸ ಮಾಡ್ಲಾರ್ದಲ್ಲಿ ಬಿಡ್ಲಿ, ಮಾಡಿದೆ ಎಲ್ಲರ ಒಂದ್ ಲಕ್ಷ ಕೊಡ್ಲಿಲ್ಲ ಇವರು. ಯಾವ ಯಾವ ಗ್ರ್ಯಾಂಟ ಕೊಡ್ಲಿಲ್ಲ. ಹಂಗೆ ಹೆಗಲ ಮೇಲೆ ಕೈ ಹಾಕಿ ಸುಳ್ಳು ಹೇಳೋದು. ಹಿಂದೂ ಕೂಡ ಸುಳ್ಳು ಹೇಳಂತ ಕೆಲಸ ನೀವ ಬರ್ದ್ರಿ ಪೇಪರ್ಗೆ. ಹಿಂದ ಅಮರೇಗೌಡರು ಸೋತಿದ್ರು, ಗ್ರ್ಯಾಂಟ್ ತಂದಿದ್ರು ಅವರು, ನಾ ತಂದೆ ಅಂತ ನಿಮ್ ಪ್ರೆಸ್ ಮೀಟ್ ಮಾಡಿದೆ. ಹೊಳ್ಳಿ ಮತ್ತೆ ಕ್ಲಾರಿಫಿಕೇಶನ್ ಮಾಡ್ಬೇಕಾತ ಅಮರೇಗೌಡರು. ಬರೀ ಸುಳ್ಳು ಹೇಳೋದ ರೂಢಿ ಮಾಡ್ಕೊಂಡ್ರಿ ಹೆಂಗ?
ಹಾ, ಸರ್ಕಾರದ ಆದೇಶ ಅದು ತಿದ್ದುಪಡಿ ಮಾಡಿದ್ರು, ಹಸನ್ ಸಾಹೇಬ್ರು ಹೇಳಿ ಮಾಡಿಸಿದ್ರು, ಗಣಾಚಾರ್ಯ ಅವರು ಹೇಳಿ ಮಾಡಿಸಿದ್ರು. ಏನು ಸರ್ಕಾರದ ಆದೇಶಕ್ಕೆ ಮರ್ಯಾದೆ ಐತೋ ಇಲ್ಲೋ? ಒಬ್ಬ ಮಿನಿಸ್ಟರ್ ಗೌರ್ಮೆಂಟ್ ಆರ್ಡರ್, ಅದಕ್ಕೆ ಗೌರವ ಇಲ್ಲ. ಅದಕ್ಕೆ ನೀವು ನಿಮ್ಮ ನಿಮ್ಮ ಮುಂದೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿವಿ. ನೀವು ಏನಾದರೂ ಕೇಳೋದಿದ್ರೆ ಕೇಳ್ರಿ, ನಿಮ್ಗೆ ಆನ್ಸರ್ ಮಾಡ್ತೀವಿ. ನಾನು ಎಮ್ ಎಲ್ ಎನಾ? ನಿನ್ನ ಡ್ಯೂಟಿ ಅದು.
ಅವ್ರಿಗೆ
ಯಾವ್ಯಾವ ಡಿಪಾರ್ಟ್ಮೆಂಟ್ನಲ್ಲಿ ನಮ್ಗೆ ದುಡ್ಡು ಸಿಗುತ್ತಾ ಅಡ್ಡಾಡಿ ತರೋದು ಅವನ ಡ್ಯೂಟಿ ಅದು. ನಾನು ಎಮ್ ಎಲ್ ಎ ಅಲ್ಲ, ನಾನೊಬ್ಬ ಎಕ್ಸ್ ಎಮ್ ಎಲ್ ಎ. ಅವ್ನ ಡ್ಯೂಟಿ ಕೆಲಸ ಮಾಡ್ಬೇಕ್ರಿ. ಈಗ ಮಂತ್ರಿ ಗ್ರ್ಯಾಂಟ್ ನನಗೆ ಬರ್ದಾನಪ್ಪ ಅಲ್ರಿ, ನಾನು ಸಮಾಜದ ಅಧ್ಯಕ್ಷ, ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಒಬ್ಬ ಪ್ರತಿನಿಧಿ ನಾನು.
ಹ್ಮ್ ಬರ್ಲಿಲ್ಲ. ಹ್ಮ್ ಹ್ಮ್
ನಾನು ಮತ್ತೆ ನಮ್ಮ ತಾಲೂಕಕ್ಕೆ ಅನ್ಯಾಯ ಆದ್ರೆ ಕೇಳಕ್ ಹೋಗ್ಲೇ ಬೇಡ.
ಹ್ಮ್
ಇವರು ಮೂರು ಲಿಸ್ಟ್ ಆದರೂ ಕೂಡ ಗ್ರ್ಯಾಂಟ್ ಕೊಡ್ರಿ ಅಂತ ಮಂತ್ರಿಗಳ ತಲೆ ಹೋಗೋದು ಪತ್ರ ಏನ್ ಬಿಡ್ರಿ, ಪತ್ರ ಏನ್ ಕೊಡೋದಿಲ್ಲ. ಎಮ್ ಎಲ್ ಎ ಅದೋ ಓದ್ಬೇಕು, ಯಾವ ಗ್ರ್ಯಾಂಟು, ಎಲ್ಲಿ ನಮ್ಮ ತಾಲೂಕಕ್ಕೆ ಅನ್ಯಾಯ ಆಯ್ತು, ಹೊಳ್ಳಿ ಹೋಗಿ ಮಂತ್ರಿ ಭೇಟಿ ಆಗ್ಬೇಕು, ಕೇಳಬೇಕು, ಅವ್ರ ಮನ ಒಪ್ಸ್ಬೇಕು.
ಹ್ಮ್
ಕೊಡೋದು ಬಿಡೋದು ಅವ್ರದ್ದು. B J P M L A ಅಂತ ಕೊಡ್ಲಿಲ್ಲ, ಒಪ್ಪಣ. ನಿನ್ ಕೆ ಕೆ ಈಗ Kushtagi Shaadi Mahal H K D B ಗ್ರ್ಯಾಂಟ್ನಾಗ ಕಟ್ಟಿದ್ರು ಶರಣಪ್ಪನವರು. ಇದು ನಿಮ್ಗೆ ಗುರ್ತೈತಿಲ್ಲ, ಶಾದಿ ಮಹಲ್ ಶರಣಪ್ಪವ್ರು ಕಟ್ಟಿದ್ರು.
ಹೌದಾ, ಗೊತ್ತಾಯ್ತು. ಹ್ಮ್
ಯಾವ ಗ್ರ್ಯಾಂಟ್ನಲ್ಲಿ ಕಟ್ಟಿದ್ರು? ಎಚ್ ಕೆ ಡಿ ಬಿ ಗ್ರ್ಯಾಂಟ್ನಾಗ ಕಟ್ಟಿದ್ರು. ನಿನ್ K K R D B ನೀ ನೂರು ಕೋಟಿ ಮಾಡ್ತೀಯಲ್ಲ, ನಿನಗ ಆಡಳಿತ ಪಕ್ಷ, ನೀ B J P M L A, ನಿನಗೆ ಕೊಟ್ಟಿರ್ಲಿಕ್ಕಿಲ್ಲ ಗ್ರ್ಯಾಂಟ್, ಒಪ್ಪಣ. ನೀನು ಈ ಜನರ ಮೇಲೆ ನೀನು ಅನ್ಕಂಪ ಇದ್ರೆ K K R D B grant ಕೊಡ್ಬೋದಾಗಿತ್ತಲ್ಲ,
ಅದು ಬರ್ಲಿಲ್ಲ ಅಂತಂದ್ರೆ
ಎಲ್ಲಿ ಕೊಟ್ರು,
ಹ್ಮ್
ಎಲ್ಲಿ ಬಂತು? ಆಮೇಲೆ ಇವರು ಕೊಡ್ಲಿಕ್ಕೆ M L A M L A grant ಐತ್ರಿ, K K R D B grant ಐತೆ, ಏನ್ ಕೊಟ್ರ?
ಡಿಸ್ಕ್ರಿಷನ್ ಗ್ರ್ಯಾಂಟ್.
ಹಾ, ಡಿ ಸಿ ಎಸ್ ಗ್ರ್ಯಾಂಟ್ ಐತಿಲ್ರಿ, ಏನ್ ಕೊಟ್ರ?
ಹೌದು. ಹ್ಮ್
ಹಾದಿ ಸಾಬ್ರದ್ ನಾ ತಪ್ಪಿಸ್ತೀನಿ, ಅವ್ರು ತಪ್ಪಿಸ್ತಾರ ಅಲ್ರಿ. ಅವ್ರು ಕೊಟ್ಟ, ಅವ್ರು ಸುಳ್ಳು ಹೇಳೋರು ನಂಬೋದಿಲ್ಲ, ನಾವು ಆರ್ಡರ್ ನಂಬ್ತೀನಿ ನಾನು.
ಪ್ರಸ್ತಾವ.
ನಾವು ಯಾವತ್ತೂ ಡಾಕ್ಯುಮೆಂಟ್ಸು ಆರ್ಡರ್. ಈಗ ಅಮರೇಗೌಡರು ಒಂದು ಕೋಟಿ ಕೇಳ್ಯಾರ ಕುಷ್ಟಿಗೆ, ಏನು ಆರ್ಡರ್ ತಂದಾರ? ನಾವು ಅಮರೇಗೌಡರು ನಾವು ಹೋದಾಗ ಅವ್ರು ಇಪ್ಪತ್ತೈದು ಲಕ್ಷ ಬರ್ದ್ರು. ನಮ್ಮ ಅಮರೇಗೌಡರು ಏನಂದ್ರು, ನಾವು ಒಂದು ಕೋಟಿ ಪತ್ರ ಕೊಟ್ಟು ನೀನು ಇಪ್ಪತ್ತೈದು ಲಕ್ಷ ಕೊಟ್ರೆ ಹೆಂಗಾಗತ್ತ ಅಂತ. ಇಲ್ಲ, ಮತ್ತ ಎಲ್ಲ ಇಡೀ ಸ್ಟೇಟ್ ಕೊಡ್ಬೇಕು ನಾನು ಬ್ರದರ್, ಈ ಸರಿ ಇಪ್ಪತ್ತೈದು ಲಕ್ಷ ವರ್ಕ್ ಸ್ಟಾರ್ಟ್ ಮಾಡ್ರಿ ಅಂದ್ರು. ಅಂದಮೇಲೆ ನಾನಂದೆ, ಗೌಡ್ರು ಮತ್ತೆ ಇಪ್ಪತ್ತೈದು ಲಕ್ಷ ಕೊಡ್ಲಿ ಬಿಡ್ರಿ, ನಮ್ಮ ಮಂದಿ ಅದು ತೆಗ್ ಮುಚ್ಕೊಂಡ್ ಕುಂತಾರ ಅಂತ ನಾನು.